ಅಭಿಷೇಕವನ್ನಾಗಿ ಮಾಡಿದರು. 30,000 ಚಿನ್ನದ ನಾಣ್ಯಗಳನ್ನ, 30,000 ಚಿನ್ನದ ನಾಣ್ಯಗಳನ್ನ ದೇವರ ತಲೆ ಮೇಲಿಂದ ಅಭಿಷೇಕ, ಬಂಗಾರದ ನಾಣ್ಯಗಳ ಅಭಿಷೇಕವನ್ನ ಮಾಡಿದರು. ಅರ್ಥ ಮಾಡ್ಕೊಳ್ರಿ. ಆ ನಾಣ್ಯಗಳೆಲ್ಲ ಎಲ್ಲೋಯ್ತು? ಎಲ್ಲ ಹೋಯ್ತು. ಸುತ್ಕೊಂಡು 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 ಬಂದು ಒಂದು ನಾಣ್ಯ ನನ್ನ ನಾಲ್ಕಾಣಿ ಪುಣ್ಯಕ್ಕೆ ನನ್ನ ಕೈ ಮೇಲಿದೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಫೋಟೋ ಇದೆ. ಈ ಫೋಟೋ ನೋಡಿದ್ರಲ್ಲ, ಇದೇ ಕೃಷ್ಣದೇವರಾಯರು ತಮ್ಮ ನಾಲ್ಕನೇ ಯಾತ್ರೆಯ ಸಂದರ್ಭದಲ್ಲಿ 30,000 ನಾಣ್ಯಗಳಿಂದ ತಿರುಪತಿ ತಿಮ್ಮಪ್ಪನಿಗೆ ಅಭಿಷೇಕ ಮಾಡಿದ ನಾಣ್ಯ ಇದು. ಇದು ನೋಡಿದ್ರ ನೋಡ್ರಿ ಹೆಂಗೆ. ಇದು ನಮ್ಮ ಆಂಟಿಕ್ ಕಲೆಕ್ಟರ್ ಹತ್ರ ಇದೆ. ಇದೇನು ಒಂದು 10-15 ಲಕ್ಷ ಹೇಳ್ಬೋದೇನಪ್ಪ ಈಗ. ಆ ವ್ಯಾಲ್ಯೂ ತುಂಬ ಇದೆ ಇದಕ್ಕೆ, ಹೈ ವ್ಯಾಲ್ಯೂ. 30,000ದಲ್ಲಿ ಎಷ್ಟು ಇದೆಯೋ ಗೊತ್ತಿಲ್ಲ, ಇವ್ರ ಹತ್ರ ಒಂದಿದೆ, ನಮ್ಮ ಸ್ನೇಹಿತರ ಹತ್ರ ಈ ಒಂದು ನಾಣ್ಯ ಇದೆ.